ಒಂದು ವೇಳೆ ನೀವು ಭಾರತ ಪಾಕಿಸ್ತಾನ ಎರಡು ದೇಶ ಮಾಡಬೇಕಾದ್ರೆ, ಇದು ಯಾರು ನಾ ಹೇಳಿದ್ದಲ್ಲ, ಇವ್ರು ಯಾರು ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳಿದ್ದಲ್ಲ, ನರೇಂದ್ರ ಮೋದಿ ಅವರು ಹೇಳಿದ್ದಲ್ಲ ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಭಾರತ ಪಾಕಿಸ್ತಾನ ಒಂದ್ ವೇಳೆ ನೀವು ವಿಭಜನೆ ಮಾಡೋದಾದ್ರೆ ಭಾರತದಲ್ಲಿರುವ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಪಾಕಿಸ್ತಾನದಲ್ಲಿರುವಂತಹ ಕೊನೆಯ ಹಿಂದೂ ಭಾರತಕ್ಕೆ ಬರಬೇಕು. ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್. ಮುಂದೆ ಏನ್ ಹೇಳ್ತಾರೆ ಗೊತ್ತ ನೋಡು, ಇಸ್ಲಾಂದಲ್ಲಿ ಮತ್ತೊಂದು ಧರ್ಮವನ್ನ ಸಹೋದರತ್ವವನ್ನ ಇರುವಂತಹ ಆ ಧರ್ಮದ ಪುಸ್ತಕದಲ್ಲಿ ಬರೆದಿಲ್ಲ. ಅವ್ರು ಯಾವ ದೇಶದಲ್ಲಿರ್ತಾರೆ ಆ ದೇಶಕ್ಕೆ ನಿಷ್ಠೆ ಇರುವುದಿಲ್ಲ. ಅವರು ಯಾವಾಗಲೂ ಈ ದೇಶಕ್ಕೆ ಒಂದು ಸಮಸ್ಯೆ ಆಗಿಯೇ ಉಳಿಯುತ್ತಾರೆ. ಹತ್ತೊಂಬತ್ತು ನೂರ ನಲವತ್ನಾಲ್ಕರ Doctor Baba Saheb Ambedkar the partition of India ಅಂತ ಒಂದು ಪುಸ್ತಕದಾಗ ಸ್ವಂತ ಅಂಬೇಡ್ಕರ್ ಬರೆದ ಪುಸ್ತಕನಾಗ ಹೇಳ್ತಾರೆ. ಎಷ್ಟು ದೊಡ್ಡ ಮನುಷ್ಯ ಇರ್ಬೇಕು ಅಂಬೇಡ್ಕರ್. ಅವತ್ತಿನ ನಕಲಿ ಜಾತ್ಯಾತೀತರು ಇವರೆಲ್ಲ ಕೂಡಿ ಪಾಕಿಸ್ತಾನವನ್ನ ಧರ್ಮದ ಆಧಾರ ಮೇಲೆ ಹೊಡೆಕೊಟ್ರು. ಆದ್ರೆ ಈ ಗಾಂಧಿ ನೆಹರು ಕೂಡಿ ಇರ್ಲಿ ಹಂಗ ಬಾಯಿ ಬಾಯಿ ಅಂದು ಇಟ್ಕೊಂಡ್ರು. ಇವತ್ತು ನೀವು ಹಾನಗಲ್ದ ಒಂದು ಗಣಪತಿ ಕೂಡಿಸ್ತೀನಿ ಅಂದ್ರೆ ಅವರ ಮಸೂತಿ ಮುಂದೆ ಹೋಗ್ತೀನಿ ಅಂದ್ರೆ ಕಲ್ಲು ಹೊಡಿತಾರೆ. ನಾನು ನಿಮ್ ಕೇಳಿ ಇಲ್ಲಿ ಕೂತಂತ ಹಿಂದೂಗಳು ಕೇಳ್ತೀನಿ, ನೀವು ಯಾವ್ದಾರ ಅವ್ರ ಈದ್ಗಾ ಏನೋ ಈದ್ ಮೇಲಾದು ರಂಜಾನ್ದಾಗ ಯಾರು ಹಿಂದೂಗಳು ಕಲ್ಲು ಹೋಗ್ದಿರ? ಮಸೂದಿಗೆ ಅಂದ್ರೆ ಕಲ್ಲು ಹೋಗ್ದಿರ? ಗಣಪತಿ ಕಲ್ಲು ಹೊಡಿತಾರ, ಪೆಟ್ರೋಲ್ ಬಾಂಬ್ ಹಾಕಿ ಸುಡುತ್ತಾರ. ಮನೆ ಮದ್ದೂರ್ ಇದು ಯಾವ ನಿನ್ನೆ ಹೋಗಿದ್ದೆ ನಾಗಮಂಗಲದಲ್ಲಿ ಏಳೆಂಟು ಅಂಗಡಿ ಹಿಂದೂಗಳ ಅಂಗಡಿ ಹೋದ ವರ್ಷ ಬೆಂಕಿ ಹಚ್ಚಿ ಸುಟ್ಟು ಗಣಪತಿಯ ಮೆರವಣಿಗೆ ಮೇಲೆ ಕಲ್ಲು ಹೋಗುದು, ಪೆಟ್ರೋಲ್ ಬಾಂಬ್ ಅಂದ್ರೆ ಎಷ್ಟು ತಯಾರು ಮಾಡ್ಕೊಂಡಿದ್ರು ಅಂದ್ರೆ ಅವ್ರು ಹತ್ತು ಹನ್ನೆರಡು ಪರ್ಸೆಂಟ್ ಇದ್ರೆ ಈ ಸ್ಥಿತಿ ಇದೆ ಭಾರತಕ್ಕೆ. ಇನ್ನು ಅವ್ರು ನಲ್ವತ್ತು ನಲ್ವತ್ತೈದು ಪರ್ಸೆಂಟ್ ಆದ್ರಂದ್ರೆ ನೀವೇನ್ ತಿಳ್ಕೊಂಡಿರಲ್ಲ, ಬಹಳ ದೊಡ್ಡ ಮನಿ ಕಾರ್ ತಗೊಂಡಿವಿ, ನಮ್ಮ ಮಗಗೊಂದು ಕಾರ್ ತಗೊಂಡಿನಿ, ಮಗಳಿಗೊಂದು ಕಾರ್ ತಗೊಂಡಿನಿ, ಬಹಳ ನನ್ನ ಮನಿ ಅಂದ್ರೆ ನಾನು ಅರಮನೆ ಕಟ್ಟೀನಿ, ಒಳಗೆ ಬಹಳಷ್ಟು ಬಂಗಾರ ಇಟ್ಟೀನಿ, ನನ್ನ ಮುಂದೆ ಯಾರು ಅಂತೇಳಿ ನೀವೇ ಅಷ್ಟೇ ಸ್ವಾರ್ಥಿಗಳಾಗಿ ಹಿಂದೂ ಧರ್ಮದ ಬಗ್ಗೆ ವಿಚಾರ ಇಲ್ಲ. ಇಲೆಕ್ಷನ್ ಬರೋಣನೇ ಹೋಗಿ ಅವ್ರಿಗೆ ಓಟ್ ಹಾಕೋದು. ಕೆಲವು ಮಂದಿ ಅಂತರು ಏನು ಯಾರಿಗೆ ಓಟ್ ಹಾಕಿದ್ರೆ ನಮ್ಗೇನು ಬರೋದ್ರಿ, ನಮ್ಮ ಮನೆ ಕಸ ನಾವೇ ಹೊಡಿಬೇಕು. ನಮ್ಮಲ್ಲಿ ಹೇಳ್ತಾರೆ ಹೆಣ್ಕಸ ನಾವೇ ಮಾಡ್ಬೇಕಲ್ರಿ, ಮತ್ತೆ ನಿಮ್ಮ ಎಮ್ ಎಲ್ ಎ ಬಂದು ನಿಮ್ಮ ಹೆಣ್ಕಸ ಮಾಡ್ತಾನೆ. ಈಗೇನೋ ಈಗ ಹಾಕಿಲ್ಲ ಓಟ, ಅವನ್ ಬಂದು ನಿಮ್ಮ ಮನ್ಯಾಗ ಹೆಣ್ಕಸ ಮಾಡ್ತಾನೆ.
ಯಾರು ಬಂದ್ರು ಜನಪ್ರತಿನಿಧಿಯಾಗಿ ಕೆಲಸ ಮಾಡ್ಬೇಕು ಅಷ್ಟೇ ವಿನ ಅದನ್ನು ಬಿಟ್ಟು ನಲ್ವತ್ತು ನಲ್ವತ್ತೈದು ಪರ್ಸೆಂಟ್ ಆದ್ರಂದ್ರೆ ನೀವೇನು ಕೂತು ಐಷಾರಾಮಿ ದೊಡ್ಡ ದೊಡ್ಡ ಬಂಗ್ಲೆ ಕಟ್ಟಿರಲ್ಲ, ನಿಮ್ಮನ್ನೆಲ್ಲ ಒದ್ದು ಹೊರಗೆ ಹಾಕಿ ಅವ್ರು ಒಳಕೊಂಡಿರ್ತಾರೆ, ನೀವು ಅಲ್ಲಿ ಸ್ಲಮ್ನಾಗ ಹೋಗಿ ಮಕ್ಕೋಬೇಕಾಗ್ತದೆ. ಇದು ಯಾವ ಥರ ಇದೆಲ್ಲ ಅಧ್ಯಯನ ಮಾಡಿದ್ಮ್ಯಾಗೆ ನಾ ಗಟ್ಟಿಯಾಗಿ ಇವರು ಎಂದೂ ನಮ್ಗೆ ಓಟ್ ಹಾಕೋರಲ್ಲಪ್ಪ. ಅಲ್ಲಿದೇನು ಮಸೂತಿ ಒಳಗೆ ಶುಕ್ರವಾರ ನಮಾಜ್ ಬಿದ್ದ ಮ್ಯಾಗ ಫೈನಲ್ ಆಗ್ತೈತಿಲ್ಲ. ಬಿಜೆಪಿ ಕಟ್ಟರ್ ಹಿಂದೂ ಲೀಡರ್ ಯಾರು ಅದಾರ ಅವ್ನ ವಿರುದ್ಧ ಸೋಲ್ಸ್ಲಕ್ ಯಾರಿಗೆ ಹಾಕಿದ್ರೆ ಯಾರು ಗೆದ್ದು ಬರ್ತಾರಂತ ಲೆಕ್ಕ ಹಾಕ್ತಾರ. ಇಷ್ಟು ದೊಡ್ಡ ಸಮಾಜ ಇಟ್ಕೊಂಡು ನಾವು ಪಂಚಮಸಾಲಿಯರ ಬೇರೆ ರೀ, ಬಣಜಿಗರ ಬೇರೆ ರೀ, ವಾಲ್ಮೀಕಿಗಳು ಬೇರೆ, ಬಡದಾಟ ಬಡದಾಟ ಮಾಡಿ ನಾವು ತಪ್ಪು ನಿರ್ಣಯ ಮಾಡಿದ್ರಿಂದ ಏನೋ ಸುದೈವ ಈ ದೇಶದ್ದು. ನಾನೇ ಹತ್ತು ಹತ್ತು ವರ್ಷ ಎಂ ಪಿ ಇದ್ದೆ. ಸೆಂಟ್ರಲ್ ಹಾಲ್ ಅಂತ ಐತಲ್ಲ ಒಳಗೆ, ಅಲ್ಲಿ ಕುಂಡಿರ್ತಿದ್ವಿ ಎಲ್ಲ ಎಂ ಪಿಗಳು. ನಾವು ಮಾತಾಡ್ತಿದ್ವಿ, ಯಾಕಂದ್ರೆ ನಮ್ಮದು ನಮ್ಮ ನಾವು ಇದ್ದಾಗ ಸರ್ಕಾರ ವಾಜಪೇಯಿ ಅವ್ರದ್ದು ಇಪ್ಪತ್ಮೂರು ಪಾರ್ಟಿಯ ಸರ್ಕಾರ ಇತ್ತು. ಇಪ್ಪತ್ಮೂರು ಪಾರ್ಟಿನ ಸಮಾಧಾನ ಮಾಡಬೇಕು ವಾಜಪೇಯಿ ಅವರು. ಅದ್ರಾಗ ನಾನು ಒಬ್ಬ ಮಂತ್ರಿ ಆಗಿದ್ದೆ. ಅಲ್ಲಿ ನಾವು ಎಂ ಪಿಗಳು ಮಾತಾಡ್ತಿದ್ದೀವಿ, ಇನ್ನೆಂದೂ ಈ ದೇಶನಾಗ ಒಂದೇ ಪಕ್ಷದ ಸರ್ಕಾರ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಏನೇ ದೇಶದಲ್ಲಿ ಕೆಲವೊಂದು ಕಾನೂನುಗಳನ್ನು ಬದಲಾವಣೆ ಮಾಡಬೇಕಾದ್ರೆ ಅಯೋಧ್ಯೆ ರಾಮ ಮಂದಿರ ಕಟ್ಟುವುದು ಆಗುವುದಿಲ್ಲ, ಕಾಶ್ಮೀರದ ಮುನ್ನೂರ ಎಪ್ಪತ್ತು ತೆಗೆದಾಗುವುದಿಲ್ಲ. ಅಂತ ನಾವೇನು ಚಿಂತೆ ಮಾಡ್ತಿದ್ವಿ ಯಾವಾಗ ಎಂ ಪಿ ಆಗಿ. ಆದ್ರೆ ಈ ದೇಶದ ಜನ ನೀವು ಜಾಗೃತಿ ಆದ್ರಲ್ಲ, ಹಾವೇರಿಗೆ ಎಂದೂ ಬಿಜೆಪಿ ಬರುವುದಿಲ್ಲತ್ತಿದ್ರು ಎಂ ಪಿ ಆಗೋದು. ನಾನು ಎಂ ಪಿ ಆಗೋಕ್ಕಿಂತ ಮುಂಚೆ ನನ್ನ ಮನೆ ಮ್ಯಾಗ ಮೆಣಸಿನಕಾಯಿ ಮನಿ ದಿಲ್ಲಿ ಒಳಗೆ ಸೌತ್ ಎವನ್ಯೂದಾಗ ಮ್ಯಾಗ ಮೆಣಸಿನ್ಕಾಯಿ ಹೊರದಿತ್ತು, ತಳಗ ಧನಂಜಯ ಕುಮಾರ್ದಿತ್ತು, ಧನಂಜಯ ಎಲ್ಲ ಮಗಳಿತ್ತು. ನನಗೆ ಅಲ್ಲಿ ಮನೆ ಸಿಕ್ಕಿತ್ತು. ಅದು ಬಸವರಾಜ ಪಾಟೀಲ್ ಶೆಡಮರು ಅಲಾಟ್ಮೆಂಟ್ ನನಗಾಗಿತ್ತು. ಅವರು ಒಮ್ಮೆ ಜನತಾದಳದಿಂದ ಬಂದಿದ್ದು ಬಿಟ್ರೆ ಬಹುಶಃ ಇಲ್ಲಿ ಯಾರು ಸನ್ನದಿ ಅಲ್ಲ, ಹ್ಮ್ I G Sanadi ನನ್ನ ಕೂಡ ಎಂ ಪಿ ಇದ್ರು. ಅವತ್ತೇನು ಪಾರ್ಲಿಮೆಂಟ್ ಮ್ಯಾಗ ಅಟ್ಯಾಕ್ ಆಯ್ತಲ್ಲ, ಸನ್ನದಿ ನಾವು ಕೂಡ ಹೋಗಿ ಪಾರ್ಲಿಮೆಂಟ್ ಅನೆಕ್ಸ್ ಒಳಗೆ ರೊಕ್ಕ ತಗೊಳಕತ್ತಿದ್ವಿ ನಮ್ಮ ಪಗಾರ. ಒಮ್ಮೆ ಪಟಾಕ್ಷಿ ಹಾರ್ಸಂಡ್ ಡಮ್ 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 ಚಾಲೂ ಆಯ್ತು. ನಮ್ಮ ಎಸ್ ಬಿ ಐ ಬ್ಯಾಂಕಿನ ಇದು ಇರ್ತಲ್ಲ ಸ್ಟ್ರಾಂಗ್ ರೂಮ್ ಒಳಗೆ ಹೋಗಿ ಕುಂಡ್ರಿಸಿ ಕಿಲಿ ಹಾಕಿಬಿಟ್ರೆ ನಮ್ಗೆ. ಅವಾಗ ಪಾರ್ಲಿಮೆಂಟ್ ದಾಳಿ ಆದ ದಿವಸ ನಾನು ಹುಟ್ಟುಹಬ್ಬ ಇತ್ತು. ಅವಾಗಿನ ಪರಿವರ್ತನೆ ಹಾವೇರಿ ಲೋಕಸಭಾ ಬಿಜೆಪಿ ಆಗ್ಬೇಕಾದ್ರೆ ಹಿಂದೂಗಳು ಈ ದೇಶದಲ್ಲಿ ಮುನ್ನೂರ ಮೂರು ಕ್ಷೇತ್ರಗಳಲ್ಲಿ ನರೇಂದ್ರ ಮೋದಿ ಅವರಿಗೆ ಬೆಂಬಲ ಕೊಡಬೇಕಾದ್ರೆ ಹಿಂದೂಗಳು ಒಂದಾದ್ರೆ ಕಡೆ ಸಾಧ್ಯ ಆಯ್ತು, ಯಾಕಂದ್ರೆ ಎಂದೂ ಆಗ್ತಿದ್ದಿಲ್ಲ. ಒಂದಾಗ್ಯಾರ, ಒಂದಾಗಿದ್ದಕ್ಕೇ ನಾವಿನ್ನ ಸುರಕ್ಷಿತ ಈ ದೇಶದಲ್ಲಿ ಹಿಂದೂಗಳಾಗಿವಿ.
ಇಲ್ಲಂದ್ರೆ ನಮ್ಮ ದೇಶದ ಪರಿಸ್ಥಿತಿ ನೋಡ್ರಿ. ಬಹಳ ಮಾತಾಡ್ತಾರೆ ಇವತ್ತು ದಲಿತರಿಗೆ ಬಿಜೆಪಿ ಮೋಸ ಮಾಡಿದ್, ಏನು ಮೋಸ ಮಾಡಲಾರ್ದಂತವ್ರಂದ್ರೆ ನರೇಂದ್ರ ಮೋದಿ. ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದಿಲ್ಲಿ ಒಳಗೆ ಸಂವಿಧಾನ ಬರೆದ ಪುಣ್ಯಾತ್ಮಗೆ ಅಂತ್ಯಕ್ರಿಯೆಗೆ ಜಾಗ ಕೊಡಲಿಲ್ಲ. ವಿಮಾನದಾಗ ಅವ್ರ ಪಾರ್ಥಿವ ಶರೀರ ತರ್ಲಾಕ ಮುಂಬೈಗೆ ವಿಮಾನದ ಖರ್ಚು ಕೊಡಲಿಲ್ಲ. ಸ್ವತಃ ಅಂಬೇಡ್ಕರ್ ಮನೆಯಾಗಿನ ಕಾರ್ ಮಾರಿ ಅದು ಇಂಡಿಯನ್ ಏರ್ ಇಂಡಿಯಾಕ್ಕೆ ರೊಕ್ಕ ತುಂಬಿ ಅವರ ಪಾರ್ಥಿವ ಶರೀರ ತಂದು ಒಂದೆಲ್ಲೋ ಒಂದು ಮೂಲೆ ಚೌಪಾಟಿ ಒಳಗೆ ಅಂತ್ಯಕ್ರಿಯೆ ಮಾಡಿದಂತ ದುಷ್ಟ ರಾಜಕಾರಣಿಗಳು ಅಂಬೇಡ್ಕರ್ನ ಯಾಕೆ ದೋಷ ಮಾಡಿದ್ರಂದ್ರೆ ಅಂಬೇಡ್ಕರ್ ಸತ್ಯ ಹೇಳಿದಂಥದ್ದು. ಅವರೆಂದೂ ಸಹ ಕಾಂಗ್ರೆಸ್ನ ಬೆಂಬಲಿಸಲಿಲ್ಲ. ಅದೊಂದು ಉರಿಯುತ್ತಿರೋ ಮನೆ, ನೀವು ಯಾರು ಹೋಗ್ಬೇಡ ಅಲ್ಲಿ, ಅಲ್ಲಿ ನಮಗೆ ಭವಿಷ್ಯ ಇಲ್ಲ ಅಂತ ಹೇಳುವಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಏನ್ ನಡೆದೈತಿ ದೇಶನಾಗ? ಏನ್ ನಡೆದೈತಿ ಇವತ್ತು? ಅಂಬೇಡ್ಕರ್ ಹೇಳಿದ ಸತ್ಯ ಆಗ್ಲಾಕತ್ತೈತಿ ಇಲ್ಲ? ಎಲ್ಲರಿಗೂ ಒಂದು ದೇ ಅವ್ರ ಜಗತ್ತಿನಾಗ ಹೇಳಪ್ಪ, ನಾವು ಮುಸಲ್ಮಾನರು ಈ ಜಗತ್ತು ಈ ಗಲ್ಫ್ ಕಂಟ್ರಿಯಾಗ ಅವ್ರ ಕಾಯ್ದೆ ಬೇರೆ ಅದಾವ, ಅದಕ್ಕೆ ಬರೋಬ್ಬರಿ ಅದಾರ. ಜರ್ಮನ್ದಾಗ, ಜಪಾನ್ದಾಗ, ಅಮೇರಿಕಾದಾಗ, ಸ್ವಿಟ್ಜರ್ಲ್ಯಾಂಡು, ಇಟ್ಲಿ ನೋಡಿ, ನಿನ್ನೆ ಇಟ್ಲಿ ಪ್ರಧಾನಮಂತ್ರಿ ಬುರ್ಕಾ ಬ್ಯಾನ್ ಮಾಡ್ಯಾರ. ಯಾವ ಇಲ್ಲಿಗಲ್ ಮಸೂದಿ ಅದಾವ ಎಲ್ಲ ಕೆಡಬೇಕಂತ ಆರ್ಡರ್ ಮಾಡ್ಯಾರ. ಎಲ್ಲಿ ಶಾಂತಿಯಿಂದ ಇಲ್ರಿ, ಯಾವ ದೇಶನಾಗೂ ಶಾಂತಿಯಿಂದ ಇಲ್ಲ. ಇವತ್ತು ಲಂಡನ್ ನೀವು ನೋಡ್ರಿ, ಅವ ಅಮೇರಿಕಾದ ಒಂದು ಯಾವ್ದೋ ನಗರದ ಮೇಯರ್ ಆಗ್ಯಾನ, ಮೇಯರ್ ಆದ ದಿವಸನೇ ಪಾಕಿಸ್ತಾನ ಜೆಂಡ ಹಾಕ್ಯಾರ. ವಿಧಾನಸಭೆಯೊಳಗ ಒಬ್ಬ ರಾಜ್ಯಸಭಾ ಸದಸ್ಯ ರಾಜ್ಯಸಭಾ ಗೆಲ್ತಾನ, ಗೆದ್ರೆ ಯಾರಿಗೆ ಜೈಕಾರ ಹಾಕ್ಬೇಕು? ಅವನಿಗೆ ವ್ಯಕ್ತಿಗೆ ಹಾಕ್ರಿ, ಇಲ್ಲ ಅಥವಾ ಕಾಂಗ್ರೆಸ್ಗೆ ಹಾಕ್ರಿ. ಪಾಕಿಸ್ತಾನ ಎದಕ್ಕೆ ಬರ್ತೈತಿ ಇಲ್ಲಿ? ಇನ್ನು ಪಾಕಿಸ್ತಾನ ಎಂ ಎಲ್ ಎಗಳು ಓಟ್ ಹಾಕ್ಯಾರ ಅವನಿಗೆ. ಇಲ್ಲಿ ಇಲ್ಲಿ ಇದೇ ತಾಲೂಕದಾಗ ತೋರ್ಸಿದ್ರೆ ಏನಾಗಿ ಬರ ಇವನೇ ನೋಡ್ರಿ ಜೈಕಾರ ಹಾಕ್ರ ಅಂತ ಅವ್ನು ಸೆಡ್ ಸೆಡ್ ಐತೆ ಅಂದ್ರೆ ಕೋಲ್ಡ್ ಸ್ಟೋರೇಜ್. ನಾ ವಿಧಾನಸಭೆದಾಗ ಹೇಳ್ದೆ ಸ್ಪೀಕರ್ಗೆ, ಈ ದೇಶದ ಅನ್ನ ತಿಂದು, ಈ ದೇಶದ ನೀರು ಕುಡಿದು, ಈ ದೇಶದ ಗಾಳಿ ಸೇವಿಸಿ ತಾಯಿಗಂಡ ನನ್ನ ಮಕ್ಕಳು, ಹರಾಮ್ ಕೋರ್ ನನ್ನ ಮಕ್ಕಳು ಪಾಕಿಸ್ತಾನ ಜಿಂದಾಬಾದ್ ಅಂತಾರ. ವಿಚಿತ್ರ ಎಟ್ಟೈತಂದ್ರೆ ನೋಡಿದ್ರೊಳಗ ಮುಸ್ಲಿಂ ಲೀಡರ್ಗಳು ಅಲ್ಲಿ ಕುಯ್ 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 ನಡೆಸಿದ್ರು ಎಂ ಎಲ್ ಎಗಳು. ಬಸವರಾಜ ರಾಯರೆಡ್ಡಿ ಅಥವಾ ಧೀಮಂತ ನಾಯಕ ನನ್ನ M L A, point of order ಅಂತ ಏನ್ ಹೇಳ್ತಾ ಅಂತ ಕೇಳಿದ್ರೆ, ಯತ್ನಾಳ್ರು ಈ ರೀತಿ ಅವ್ರಿಗೆ ಬೈದಿದ್ದು ತಪ್ಪು, ಇದು ಒಂದು ಪಾರ್ಲಿಮೆಂಟ್ ಶಬ್ದ ಅಲ್ಲ, ಅನ್ಪಾರ್ಲಿಮೆಂಟರಿ ಅಂತ ಏನೋ ಹೇಳ್ದ. ನೀ ಸುಮ್ ಕುಂಟ್ರಪ್ಪ, ನಿನ್ಗೇನು ಗೊತ್ತೈತಿ, ನಿನ್ಗಂತ ಸಾಹೇಬ್ರಿಗೆ ಹುಟ್ಟುವಾಗ ಮಾತಾಡ್ಬೇಡ ಕೂತಿರ್ತಂತ.
ಅವಾಗ ಪಾಪ ನಾ ಸ್ಪೀಕರ್ ಯು ಟಿ ಖಾದರ್ ನಾನು ನೆನ್ಸ್ಕೋತೀನಿ, ಯಾಕಂದ್ರೆ ಮುಸ್ಲಿಂ ಇದ್ರು ಹೇಳ್ತಾನೆ, ರಾಯರೆಡ್ಡಿ ಅವರೇ ನೀವು ಸುಮ್ಕೊಂಡ್ರಿ, ಯತ್ನಾಳ್ ಪಾಕಿಸ್ತಾನಕ್ಕೆ ಏನು ಬೈತಾರೆ ಮತ್ತು ಪಾಕಿಸ್ತಾನ ಪರ ಘೋಷಣೆ ಕೊಟ್ಟವ್ರಿಗೆ ಯಾವ ಶಬ್ದಗಳಿಂದ ಬೈದ್ರು ಸಹಿತ ಅದು ಅನ್ಪಾರ್ಲಿಮೆಂಟರಿ ಅಲ್ಲ, ಪಾರ್ಲಿಮೆಂಟರಿ ಅಂತ ಹೇಳಿ ನಾವು ದಾಖಲೆ ಮಾಡ್ತೇವೆ ಅಂತ ಇತಿಹಾಸ ಯತ್ನಾಳ್. ಏನೋ ನಾ ಬಾಯಿಗೆ ಬಂದಂಗೆ ಬೈದೆ. ಇದನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನಮ್ಮ ದೇಶ ನಮ್ಮ ಧರ್ಮದ ಬಗ್ಗೆ ನಾವು ಜಾಗೃತಿ ಆಗ್ಬಿಟ್ರೆ ಇವತ್ತು ನೋಡ್ರಿ, ವಿಶ್ವಗುರು ಬಸವಣ್ಣನ ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡ್ತಾ ಇರ್ತೀವಿ. ನಾವು ಕೇಳ್ತೀನಿ, ಲಿಂಗಾಯತ ಧರ್ಮ ಬಸವಣ್ಣರು ಯಾವಾಗ ಸ್ಥಾಪನೆ ಮಾಡಿದ್ರು? ಪ್ರಥಮ ಜಗದ್ಗುರು ಯಾರಿದ್ರು? ಯಾರು ಇಲ್ಲೇ ಇಲ್ಲ. ಆ ಜಗದ್ಗುರು ಮತ್ತು ಆ ವ್ಯವಸ್ಥೆ ವಿರುದ್ಧ ಇವರು ಮೂಢನಂಬಿಕೆ ವಿರುದ್ಧ ಹೋರಾಟ ಮಾಡಿದ್ರು ಹೊರತು ಅಲ್ಲಮ ಪ್ರಭುಗಳ ನೇತೃತ್ವದಲ್ಲಿ, ಅಂದ್ರೆ ಅಲ್ಲಮ ಪ್ರಭುಗಳ ಅಂದ್ರೆ ಸ್ಪೀಕರ್ ಇದ್ದಾನೆ ಪಾರ್ಲಿಮೆಂಟ್ನಾಗ, ಅವ್ರು ಯಾರು? ದಲಿತರು. ದಲಿತರಾದಂತ ಅಲ್ಲಮ ಪ್ರಭುಗಳ ನೇತೃತ್ವದಲ್ಲಿ ಅವ್ರದ್ದು ಮೊದಲ ಪಾರ್ಲಿಮೆಂಟ್ ಜಗತ್ತಿನಲ್ಲಿ ಪ್ರಾರಂಭ ಆಗಿದ್ದೇನೆ ಅಂದ್ರೆ ಅನುಭವ ಮಂಟಪ. ಇವತ್ತು ಬಸವ ಕಲ್ಯಾಣದಲ್ಲಿ ಆ ಅನುಭವ ಮಂಟಪದಲ್ಲಿ ಒಂದು ಮಸೀದಿ ತಯಾರಾಗಿದೆ, ಪೀರ್ ಬಾಷಾ ದರ್ಗಾ. ಅಲ್ಲಿ ಗೋಗಳ ಹತ್ಯೆ ಆಗ್ತದೆ. ಅಲ್ಲೇ ಬಾಗಿ ಸ್ವಾಮಿಗಳು ಅಲ್ಲೇ ಇದ್ರು, ಒಂದು ದಿವಸ ಕೋಣೆ ತಂದಿಲ್ಲ, ಅದನ್ನು ಮುಕ್ತ ಮಾಡಿಕೊಡ್ರಿ. ಅಯೋಧ್ಯೆ ರಾಮ ಮಂದಿರ ಹೆಂಗೆ ನಾವು ಬೇಡಿಕೆ ಇಟ್ವಿ ಹಂಗೆ ಅನುಭವ ಮಂಟಪ ಮುಕ್ತ ಮಾಡಿಕೊಡ್ರಿ ಅಂತ ಅವ್ರಿಗೆ ಬಾಯಿ ಇಲ್ಲ. ಅವರು ಬಂದು ಹೊಗಳ್ತಾರೆ ಯಾರನ್ನ? ಸಿದ್ದರಾಮಯ್ಯನವ್ರನ್ನ. ಅವರು ಎದಿಯೊಳಗ ಯಾರದಾರ? ಬಸವಣ್ಣ ಅದಾರ. ನಾ ಹೇಳಿದೆ, ಅವ್ರ ಎದಿಯೊಳಗ ಬಸವಣ್ಣ ಇಲ್ಲ, ಮೊಹಮ್ಮದ್ ಪೈಗಂಬರ್ ಅದಾನ ಅಂತ ಹೇಳಿದೆ. ಬಸವಣ್ಣ ಎಲ್ಲಿ ಬರ್ತಾನ? ಸಿದ್ದರಾಮಯ್ಯ ಬಸವಣ್ಣ ಅಂದ್ರೆ ಅವ್ರು ಸುಮ್ಮ ಬರೇ ಅವನ ಫೋಟೋ ಹಾಕಿದ್ರಂತ ಅದಕ್ಕೆ ಅಭಿನಂದನೆಗಳ ಸಲುವಾಗಿ ಲಿಂಗಾಯತರನ್ನ ಬೇರೆ ಮಾಡಿ ವ್ಯವಸ್ಥಿತವಾಗಿ ನಕ್ಸಲೈತರು ಸ್ವಾಮಿಗಳಾಗ್ಬಿಟ್ಟ. ಅವ್ನು ನಿಜಗುಣಾನಂದ ಸ್ವಾಮಿಗೆ ಹೇಳಿದೆ, ಗೋವಿನ ಸಗಣಿಯಿಂದಲೇ ಯಾಕೆ ವಿಭೂತಿ ಮಾಡಬೇಕು, ಗೋವನ್ನೇ ಯಾಕೆ ನಾವು ಪೂಜೆ ಮಾಡಬೇಕು ಅಂತ ಕೇಳ್ದ ಸ್ವಾಮಿ. ಬೇಡಪ್ಪ, ನೀ ಗೋ ಮಾಡಬೇಡ, ವಿಭೂತಿ ಅದ್ರದ್ದು ಬೇಡಲ್ಲ, ಬೇಡ ನಿಜ. ಎಸ್, ಹಂದಿ ಅಥವಾ ನಾಯಿಯಿಂದ ತಯಾರು ಮಾಡಿ ಹಚ್ಕೋ. ಮತ್ತೆ ಈಗ ಮಾತಾಡಬೇಕಲ್ಲ ಕನ್ಯಾ ಸ್ವಾಮಿಗಳು ಏನು ಅದೇ ಮಾತಾಡ, ಕನ್ಯಾ ಸ್ವಾಮಿಗಳು ಹೇಳಿದ್ದೇನು? ನಮ್ಮ ಧರ್ಮ ಇವತ್ತು ಎಷ್ಟು ನಮ್ಮ ಎಲ್ಲ ಗುರುಗಳು ಎಷ್ಟು ಚಂದ ಮಾತಾಡ್ತಾರೆ ಒಬ್ಬರಿಗಿಂತ ಒಬ್ಬರು. ನೀವು ಧರ್ಮ, ಸನಾತನ ಧರ್ಮ ಬಿಟ್ಟು ನೀವು ಯಾರು ಬೇರೆ ಇಲ್ಲ. ವೀರಶೈವರು ಆ ಕಡೆ ಹೋದ್ರೆ ವೀರಶೈವರು ಅದಾರೆ. ಎಲ್ಲಿ? ಮೈಸೂರು ಭಾಗದಾಗ ಅಲ್ಲಿ ಶೈವ ಶೈವ ಅದೇ ಸಮಯ ಶೈವ ಇಟ್ಕೊಂಡಾರ ಕೆಲವು ಮಂದಿ. ಅದು ಬೇರೆ ಇರ್ತಾರೆ, ಇದು ಬೇರೆ ಇರ್ತದೆ. ಇವರೆಲ್ಲ ವ್ಯವಸ್ಥಿತವಾಗಿ ಹಿಂದೂ ಧರ್ಮದಲ್ಲಿ ಒಡಕ್ ತರಬೇಕು.
ತಂದು ಇವ್ರ ಸ್ವಾಮಿಗಳು ಕೆಲವೊಂದು ಮಂದಿ ತಯಾರಾಗಿ ಬಿಟ್ಟಾರ. ಒಂದು ಹತ್ತು ಹದಿನೈದು ಮಂದಿ ಸ್ವಾಮಿಗಳು ಅದಾರ. ಇಲ್ಲೊಬ್ಬ ನಮ್ಮ ಶಾಮಿ ಹಳ್ಳಿ ಸ್ವಾಮಿ ಅಂತ ಅವ ಹೇಳ್ತಾನ, ಅದೇ ಹೇಳ್ತಾನಲ್ಲ, ಲಿಂಗಾಯತ ಮುಸ್ಲಿಂ ಒಂದೇ. ಹಂಗಾದ್ರೆ ಲಿಂಗಾಯತರೊಳಗೆ ನಾಲ್ಕು ನಾಲ್ಕು ಹತ್ತು ಹತ್ತು ಲಗ್ನ ಆಗ್ತೀರೇನ್ರಿ? ಯಾರ ಲಿಂಗಾಯತರೊಳಗೆ ಆಗ್ತಾರ? ನಂಗ ಲಿಂಗಾಯತರೊಳಗೆ ಯಾರ ತಮ್ಮ ಸ್ವಂತ ತಂಗಿನ ಯಾರು ಲಗ್ನ ಆಗ್ತಾರನ್ರಿ? ಅವ್ರು ಎಲ್ಲ ಆಗ್ತಾರ ಅವರು, ಅವ್ರ ಧರ್ಮ ಹಂಗೈತಿ ಇರ್ಲಿ. ನಮ್ಮ ಲಿಂಗಾಯತರೊಳಗ ಅಕ್ಕನ ಮಗಳನ್ನ ಆಗ್ತೀವಿ, ಹೌದಿಲ್ಲ? ಕಾಕನ ಮಗಳನ್ನ ಆಗ್ತೀವನ್ರಿ? ಮತ್ತು ಇವ್ರು ಹೆಂಗ ಇವ್ರು ಧರ್ಮ ಕಟ್ತಾರೋ ಅದೇ ಅರ್ಥ ಆಗಲ್ಲ. ಅದಕ್ಕೆ ಬಂಧುಗಳೇ, ಮುಂದಿನ ದಿವಸಗಳು ಬೊಮ್ಮಾಯಿಯವರು ಪಾಪ ಅವರು ಅವರು ಬಹಳ ಜಾತ್ಯತೀತರಿದ್ರು. ನಾವು ಸ್ವಲ್ಪ ದಿವಸ ಜಾತ್ಯತೀತಿದ್ದೀವಿ. ಈ ಮಕ್ಕಳು ಎಂದೂ ಓಟ್ ಹಾಕೋದು ಗಟ್ಟಿ ಆದ್ಮ್ಯಾಗ ಅವರು ಹೊರಗೆ ಬಂದಾರೆ. ಗಟ್ಟಿಗೆ ಹಿಂದೂ ಪರ ಮಾತಾಡಕ್ಕೆ ಚಾಲೂ ಮಾಡ್ಯಾರ. ಹಾ, ಇಲ್ಲಾಂದ್ರೆ ನಾವು ತಲೆಗೆ ಅದೇ ಇತ್ತು, ಜಾತ್ಯತೀತ ಅನ್ಕೊಂಡು ನಾವು ಹೋಗೋಣ, ಅವ್ರದ್ದು ಏನು ಮಾಡುದು ಅದು ಮಾಡುದು ಏನ್ ಮಾಡುದು ನಮ್ಗೆ ಓಟ್ ಹಾಕೋದೇ ಇಲ್ಲ. ನಾ ಬಿಜಾಪುರ ಅದಕ್ಕೆ ಹೇಳ್ತೀನಿ, ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಓಟ್ ಅದಾವರು. ಎಷ್ಟದಾವು? ಒಂದು ಲಕ್ಷ ಇಪ್ಪತ್ತೈದು ಸಾವಿರ, ಎರಡು ಲಕ್ಷ ಎಂಬತ್ತು ಸಾವಿರ ಮಾಡಿ. ನಮ್ಮಲ್ಲಿ ದಲಿತರು, ಹಿಂದುಳಿದವರು, ವಾಲ್ಮೀಕಿಗಳು, ನಮ್ಮ ಅಂಬಿಗರ ಸಮಾಜ, ಕೊಳವಾರ ಸಮಾಜ, ಹಳ್ಳಿ ಶಿಕಾರರು, ಮಾಂಗರಡಿ, ಗೊಲ್ಲರು, ಎಲ್ಲ ಸಮಾಜ ಅದಾವ. ಎಲ್ಲಾರು ಒಂದ್ ಕಡೆ, ಸಾಬು ಒಂದ್ ಕಡೆ. ನಮ್ಮ ಜಾತಿನೇ ಇಲ್ಲ. ಮೂವತ್ತು ಸಾವಿರ ಲೀಡರ್ ಇರ್ತದ ನಮ್ಮ ಹಿಂದೂ ಏರಿಯಾ ಮುಗಿದ್ರಾಗ. ಮುಂದೆ ಅಲ್ಲಿ ಬಂದು ಸಾವಿರ ಒಳ್ಳೆ ಬಂದಾಗ ಮೂರ್ ಸಾವಿರ ನಾಲ್ಕು ಸಾವಿರ ಬಂದಿರ್ತಾರೆ. ಬೀಳ್ತಾನೆ ಬೀಳ್ತಾನೆ ಅಂತ ಏನ್ ಮಾಡ್ತಾರ ಅವರು? ಹಸಿರು ಗುಲಾಲ್ ಇಸ್ಕಿ ಮಾಕ ಗೌಡ ಹಾರೆ ಹಮ್ ಹಾರೆ. ಮುಂದೆ ಅಲ್ಲೊಬ್ಬ ಮನಗುಳ ಸಹಿತ ಅಲ್ಲೊಬ್ಬ ಹನುಮಪ್ಪ ಕೂತಾನ. ನಾ ಎಲೆಕ್ಷನ್ ವೋಟಿಂಗ್ ಮುಗಿದ ಕೂಡ ನಾನು ಹನುಮಪ್ಪನ ಮೇಲೆ ಹೋಗಿ ಕೂತ್ಬಿಡ್ತೀನಿ. ಅಲ್ಲಿ ಹೋಗಿ ಹನುಮಾನ್ ಚಾಲೀಸ ಓದಿ ನಿನ್ ಕೈಯಾಗ ಐತ್ ನೋಡು, ಧರ್ಮ ಧ್ವಜ ಉಳಿಸೋದು ನಿನ್ನ ಕೈಯಾಗ, ಅದನ್ನ ತೆಗೆದು ನಿನ್ನ ಕೈಯಾಗ ಅಂತ ಹೇಳಿ ಎದ್ದು ಬಂದ್ಬಿಡ್ತೀನಿ. ಅಲ್ಲಿಗೆ ಬಂದು ನಿಂತಾಗ ಮೂರು ಸಾವಿರ ಬಂದಿರ್ತದೆ ನಾನು ಲೀಡ. ಮುಂದೆ ಏಳೆಂಟು ಸಾವಿರ ಮುಂದೆ ಲೀಡ್ ಆಗಿಬಿಡ್ತೈತಿ. ಭಗವಾ ಜೆಂಡ ಹಾರಾಡ್ತಾವ. ಇಟ್ಟು ದೀಪ ಹಸಿರು ಬಣ್ಣ ಇದು ಹಚ್ಚಿರ್ತ ಏನು ಮೂರು ಸಾವಿರ ಅಂದ್ರೆ छोड़ रहे एक तीन हजार है, एक एक इसमें जाएगा इसकी माँ का करता ಖಲಾಸ್ ಮ್ಯಾಗ ಪೂರ್ತಿ ಒಂದು ಎರಡು ಇಂಚ ಕೇಸರಿ ಬಿದ್ದು ಬಿಡ್ತೈತಿ ಇಡೀ ಬಿಜಾಪುರ ತುಂಬ. ಖಲಾಸ್ ದಾಂಧಿ ಚಾಲು ಆಗ್ತದ. ಪೊಲೀಸ್ ಕರ್ಫ್ಯೂ ಗಿರ್ಫ್ಯೂ ಒಂದ್ ನಮ್ಮ ಡಾಕುನಂಗ ನಮ್ಮ ಬಿಜಾಪುರದಾಗ ಕರ್ಕೊಂಡು ಹೋಗ್ತಾರೆ. ಮುಂದೆ ಎರಡು ದೊಡ್ಡ ಪೊಲೀಸ್ ಜೀಪ, ಮುಂದೆ ಎರಡು ಪೊಲೀಸ್ ಜೀಪ, S P, S P, ಹಾಂ ಪ್ರಧಾನಮಂತ್ರಿಗೂ ಕೊಡುದಿಲ್ಲ ಅಷ್ಟು ಸೆಕ್ಯೂರಿಟಿ ಒಳಗೆ ನಾ ಸಿದ್ದೇಶ್ವರ ಗುಡಿಗೆ ಹೋಗಿ ನಮಸ್ಕಾರ ಮಾಡಿ ಮನೆಗೆ ಹೋಗ್ತೀನಿ. ಮನೆಗೆ ಹೋಗೋದಕ್ಕೆ ಮನೆ ಫುಲ್ ನಾಲ್ಕು ಬಸ್ ನಿಂದಿಸಿಬಿಟ್ಟಿರ್ತಾರೆ.
ಅದು ಊರ ಹೊರಗೈತಿ ಮನಿ ನಂದು. ಅಂತಲ್ಲಿ ನಾನು ಗಟ್ಟಿಯಾಗಿ ಇವತ್ತು ಹಿಂದುತ್ವ ಮಾತಾಡಿ ಆಸೆ ಬರ್ಲಾಕತ್ತೀನಿ. ಮನೆ ಎಲೆಕ್ಷನ್ದಾಗ ನಾ ಹೋಗೇ ಇಲ್ಲ, ನಾನು ಮತಕ್ಷೇತ್ರಕ್ಕೆ ಹೋಗಿಲ್ಲ. ಹಿಂದೂಗಳು ಹೆಂಗೆ ಇಲ್ಲಿ ಎಲ್ಲ ಸಮಾಜದವರು ಹಾನಗಲ್ ಕ್ಷೇತ್ರದಾಗ ವಾಲ್ಮೀಕಿ ಸಮಾಜದ, ನಮ್ಮ ತಳವಾರ ಸಮಾಜ ಐತಿ, ದಲಿತರದಾರೆ. ನಾವೆಲ್ಲರೂ ಒಂದಾಗಲಿಲ್ಲ ಅಂದ್ರೆ ಎಷ್ಟೋ ಎಲ್ಲಾ ಸಮಾಜ ಸ್ವಾಮಿಗಳು ಕರ್ಸ್ಯಾರ ಯಾಕ್ರಿ, ಅವರೆಲ್ಲ ಎಷ್ಟು ಚಲೋ ಮಾತಾಡ್ತಾರೆ. ನಾ ಇಷ್ಟೇ ಹೇಳ್ತೇನೆ ಬಂಧುಗಳೇ, ಇವತ್ತು ನಮ್ಮ ಪರಿಸ್ಥಿತಿ ನಾನು ಹೇಳಿದ್ರಲ್ಲ, ಬೊಮ್ಮಾಯಿ ಎಪ್ಪತ್ತೊಂಬತ್ತು ಕೇಸ್ ಅದ ನನ್ನ ಮ್ಯಾಗ. ತಯಾರಿ ಇರ್ತಾರ ಅವರು, ರೆಕಾರ್ಡಿಂಗ್ ಮಾಡ್ಕೋತಿರ್ತಾರೆ ಈ ಪೊಲೀಸರು. ಅಲ್ಲಿ ಬರ್ತಿರ್ತದೆ ಬೆಂಗಳೂರಿನ phone, D G I G P, ಅವನು ಸಲೀಮ್ ಅದಾನ. ಕಾಲಿಂಗ್ ಕಾಲಿಂಗ್ ಕಾಲಿಂಗ್, ಹಾ ಯಾರು S P S P S P S S Yatnal ಬರ್ತಾ ಇದ್ದಾರೆ, ರೆಕಾರ್ಡ್ ಮಾಡಿಡಿ ಎಲ್ಲ, ಸಾಧ್ಯ ಆದ್ರೆ ಕೇಸ್ ಹಾಕ್ಲಿಕ್ಕೆ ಎಲ್ಲ ರೆಡಿ ಮಾಡಿ. ಎಸ್ ಸರ್ ಎಸ್ ಎಸ್ ಅಲ್ಲೇ ಆ ಇದ್ರ ಮುಂದೆ ವೈರ್ಲೆಸ್ ಮುಂದೆ ಎಸ್ ಸರ್ ತಿಂದು ಹೊಡಿತಿರ್ತಾರೆ. ಅವ ಡಿ ಜಿ ನೋಡ್ತಾನೆಲ್ಲ ಹೊರಗಡೆ ಬರ್ತಿಲ್ಲ, ಆದ್ರೆ ಇವರು ಹಿಂಗೆ ಹೊಡಿತಾರೆ. ಏನು ಮಾಡೋದಾಗಲ್ಲ ಐತಿ. ಒಂದ್ ಇಪ್ಪತ್ತು ಮುಲ್ಲಾಗಳು ಹೋದ್ರು ಸಿದ್ದರಾಮಯ್ಯ ಬಳಿ. ಯತ್ನಾಳ್ ಬಹಳ ನಮ್ಮ ಬಿಜಾಪುರನ ಹಾವಳಿ ನಡೆಸ್ತಾನೆ, ನಮ್ದೇನು ನಡೆಸ್ಕೊಡಲಾಗ್ಯಾನ. ಕಾಂಗ್ರೆಸ್ ಬಂದ್ರು ಸಹಿತ ಅವನದೇನೋ ಅಳಗಾಡ್ಸೋದಾಗಲಾಗೈತಿ, ಯಾರು ಮಾಡೋದು? ಏ D G I G P ತೋರು ಸಾವಿರ ಒಂದು ಸಾವಿರ ಅಂದ್ರೆ ಪ್ರೀತಿ ಅಲ್ಲ ಸಿದ್ದರಾಮಯ್ಯ. ಆ ಯತ್ನಾಳ್ ಎಷ್ಟು ಕೇಸು ನೋಡಿ ಇಡೀ ಕರ್ನಾಟಕ ಅವನೇನ ಮಾಡಿ ಒಳಗೆ ಹಾಕ್ಬೇಕು ಹೌದಾ? ಅಲ್ಲಿಂದ ಬತ್ ಮತ್ತೆ ಎಲ್ಲ ವೈರ್ಲೆಸ್ ಯತ್ನಾಳ್ ಕೇಸ್ ಎಲ್ಲದೋ ಎಲ್ಲದೋ ಹಾನಗಲ್ದಾಗ ಅದಾವನು, ಸಿಗ್ಗಾಮದಾಗ ಹಾ ಸಿಗ್ಗಾಮದಾಗ ಒಂದು ಐತಿ, ಬಂಗಾಪುರ್ನಾಗ ಒಂದು ಐತಿ, ಬೊಮ್ಮಾಯಿ ಎಲೆಕ್ಷನ್ ಹೋಗ ಬಂಗಾಪುರ ಅವೆಲ್ಲ ಅವೆಲ್ಲ ಹೊಳೆ ಮಾಡಿ ಎಪ್ಪತ್ತೊಂಬತ್ತು ಕೇಸ್ ಅವತ್ತು ಗೊತ್ತಾಯ್ತು ನನಗೆ, ನನಗೂ ಗೊತ್ತಿರ್ಲಿಲ್ಲ. ಮುಂದೆ ಅದನ್ನೆಲ್ಲ ತಗೊಂಡು ಅವರು ರೆಡಿ ಮಾಡಿದ್ರು. ಏನಂದ್ರೆ ಗುಂಡಾ ಆಕ್ಟ್ ಹಾಕ್ಬೇಕು, ಎಲ್ಲ ರೆಡಿ ಮಾಡಿದ್ರು. ರೆಡಿ ಮಾಡ್ಯಾರ ಅಂತ ಹೇಳಿ ಪಾಪ ಒಳ್ಳೆ ಪೊಲೀಸ್ ಅಧಿಕಾರಿಗಳು ಅದಾರೆ ಒಳಗ, ಅವ್ರಿಗೂ ಸ್ಪಿರಿಟ್ ಐತೆ ಒಳಗ, ಅವ್ರಿಗೂ ಕೇಸರಿ ಒಳಗ ಇದ್ದೇ ಇರ್ತದ. ನನಗೆ ಹೇಳಿದ್ರು, ಸರ್ ನಿಮ್ಮ ತಯಾರಿ ಮಾಡ್ಯಾರ ನಿಮ್ಮ ಒಳಗೆ ಹಾಕ್ಲಕ್ಕ, ನಿನ್ನೆ ಸಿ ಎಂ ಇದ್ರೆ D G I G P ಹೇಳ್ಯಾರ, ಎಲ್ಲ ಎಸ್ ಪಿಗಳಿಗೆ ಮೆಸೇಜ್ ಬಂದದ, ಎಲ್ಲ ಪೊಲೀಸ್ ಸ್ಟೇಷನ್ ವೈರ್ಲೆಸ್ ಹೋಗ್ಯದ, ಎಲ್ಲಾರು ಎಸ್ ಸರ್ ಅಂದ್ರೆ ಅದಕ್ಕೆ ನಿಮ್ದು ಏನ್ ತಯಾರಿ ಮಾಡ್ಕೊಂಡು ನೀವು ಮಾಡ್ಕೊಳ್ರಿ, ನೀವು ಇಂಥ ಕೇಸ್ ಅದಾವು ಎಲ್ಲ ಲಿಸ್ಟ್ ಅವರೇ ಕೊಟ್ಟರು. ನಾ ಮರುದಿವ್ಸ ಹೈಕೋರ್ಟ್ನಾಗ ಹೋಗಿ ಎಲ್ಲಕ್ಕೂ ಸ್ಟೇ ತಗೊಂಡೆ. ಯತ್ನಾಳ್ ಯಾರೋ ಕೈ ಮುಟ್ಟಬಾರ್ದಂತ ಹೈಕೋರ್ಟ್ ಸ್ಟೇ ಮಾಡಿದ್ರು.
ಹೀಗಾಗಿ ನಾವು ಓಪನ್ ಆಗಿ ಅಡ್ಡಾಡಕತ್ತೀನಿ, ಯಾರ್ದು ಬಿಡೇ ಇಲ್ಲ. ಯಾರಿಗೆ ಬೈಬೇಕಾದ್ರೆ ಬೈತೀನಿ. ನನಗೆ ನ್ಯಾಯ ಯಾವುದು ಆಗುದಿಲ್ಲ, ಅನ್ಯಾಯ ಆಗ್ತಂದ್ರೆ ಯಾರಿಗೂ ಬಿಟ್ಟಿಲ್ಲ, ಬೊಮ್ಮಾಯಿಗೂ ಬಿಟ್ಟಿಲ್ಲ, ಅವ್ರಿಗೂ ಬೈದಿನಿ. ಪಾಪ ಅವ್ರ ಕೆಲಸ ಭಾಳ ಮಾಡ್ಯಾರ. ನನ್ನ ಕ್ಷೇತ್ರಕ್ಕೆ ಹೆಚ್ಚು ರೊಕ್ಕ ಕೊಟ್ಟಾರ ಅವರೇ ಬೊಮ್ಮಾಯರೇ. ಯಾಕಂದ್ರೆ ಹೋದ್ಕೊಳ್ಳೋ ಮೊದಲು ಪೀಡಾ ಹೋಗ್ಲಿ ಅಂತ ಹೇಳಿ ಮಂಜೂರಿಸಲಾಗಿದೆ. ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರ. ಈ ಉಳ್ಕಿದ ಎಮ್ ಎಲ್ ಎಗಳು ಹೆಂಗೆ ಕೂತಿರ್ತಿದ್ದು ಅಲ್ಲ, ಏನ್ರಿ ಬೊಮ್ಮಾಯಿ ನೀವು ಬಂದ್ಕೊಂಡು ಎಲ್ಲ ಕೆಲಸ ಮಾಡ್ತಾರೆ, ಮತ್ ನೀವು ದಿನ ಮುಂಜಾನೆ ಬೊಮ್ಮಾಯಿ ಮನೆಗೆ ಕ್ಯಾಮ್ ಮಾಡಿದ್ರೆ ಬಂದು ಕುಂದಿರ್ತೀರಿ. ನೀವು ಹೆಂಗ್ ದಿನ ದಿನ ಹೋಗಾಗಿ ಅವ್ರು ಹೇಳ್ತಿದ್ರು ಎಮ್ ಎಲ್ ಎಗಳು ಕೆಲವೊಮ್ಮೆ ಕೇಳ, ಇದ್ದೂರು ಹಳೆ ಬಿದ್ದು ಬಾಡಿ ಸಮಾನ ಅಂತ. ಮುಂಜಾನೆ ಆರು ಮೋತಿ ತಂದು ಕೊಟ್ರೆ ಎಲ್ಲ ಬೊಮ್ಮಾಯಿ ಎದ್ದಿದ್ರೆ ಹೋಗಿ ಮನೆ ಮುಂದೆ ಕೂತು ಮತ್ತೊಂದು ಲೆಟರ್ ಇದೆ, ಮತ್ತೆ ಒಂಬತ್ತಕ್ಕೆ ಹೋಗುದು, ಮತ್ತೊಂದು ಲೆಟರ್. ಅದೇ ಅವಾಗ ಜಳಕ ಮಾಡಿ ಇಪ್ಪತ್ತು ಎಸ್ಕೊಂಡು ಮತ್ತೊಂದು ಲೆಟರ್ ಹೊಡಿದ್ರು. ನಾ ಹೋದ್ರೆ ತಿಂಗಳೇ ಹದಿನೈದು ನಿಮಿಷಕ್ಕೊಮ್ಮೆ ಹೋಗೋ ಹೋದ್ಕೊಂಡು ಹೆಂಗೆ ಲೆಟರ್ ಇಡ್ತಿದ್ದೆ. ಯಾವ್ದು ನೀವು ಬಂದ್ರಿ ಗೌಡ್ರೆ? ನಡಿ ನಡಿ ಸಾಕು, ಇಲ್ಲ ಅವ್ನು ಕಿರಿಕಿರಿ ಹೊರಗೆ. ನನಗೇನು ಬೇಕಾಗಿತ್ತು? ರೊಕ್ಕ ಬೇಕಾಗಿತ್ತು, ಡೆವಲಪ್ಮೆಂಟ್ ಮಾಡಿದ್ರು. ಪಾಪ ನಮ್ಮ ಬಿಜಾಪುರದೊಂದು ಲೀಸ್ ಬಿತ್ತು ಮಾಡಿಕೊಟ್ರು ನೋಡ್ರಿ. ಬೊಮ್ಮಾಯಿ ಇನ್ನ ಭಾಳ ಕೆಲಸ ಮಾಡ್ಬೇಕಂತಿತ್ತು, ಆದ್ರೆ ಬ್ರೇಕ್ ಒಂದಿತ್ತಲ್ಲ, ನಮ್ಮ ದರಿದ್ರ ಬ್ರೇಕ್. ಅದು ದಿನ ಫೋನ್ ಹಚ್ಚಿ ಏನೂ ಮಾಡಬಾರ್ದು, ನೀ ಇಟ್ಟೇ ಮಾಡಬೇಕು, ಪಂಚಮ ಸಾಲ ಮೀಸಲಾತಿ ಕೊಟ್ಟೆ ಅಂತ ನೋಡು. ನಮ್ಮ ಜಾತಿಗಂತೂ ಇಟ್ಟು ವಿರುದ್ಧ ಮಾಡಲ್ಲ. ಪಾಪ ಬೊಮ್ಮಾಯಿ ಕಡೆಗೆ ಅಂಜಿಸ್ಕೊಂಡು ನಾನು ಹೋಗ್ಬೇಕಾಯ್ತು ಬೆಳಗಾವಿ ಅಧಿವೇಶನದಾಗ. ಏನೇನು ನಡೀದ್ರಿ ಮಾಡ್ತಿಲ್ಲ ಹೇಳ ನಮ್ಗೆ. ಸಿ ಸಿ ಪಾಟೀಲ ಇವರೆಲ್ಲ ಕೂತಿದ್ರು, ಏನ್ರಿ ಗೊತ್ತ್ರಿ ನೀವು ಏನು ನನಗೇನೈತ್ರಿ, ಏನು ನಾನು ಮಂತ್ರಿ ಆಗ್ಬೇಕತ್ತೇನು ಕೈಕಾಲು ಹಿಡಿದ್ರೆ ಇವ್ರದ್ದು ಹಿಡಿದ್ರೆ ಹಿಂದ ಅವ ಇದ್ದಲ್ಲ. ಆ ಪುಣ್ಯಾತ್ಮಗೆ ಹೇಳಿ ಬಂದಿದ್ದೆ, ನೀ ಮುಖ್ಯಮಂತ್ರಿ ಬರ್ತಾನೆ ನೀನು ಸೊಂಡಿ ನೋಡೋದು ಹೋಗಿ ನಡಿ ಅಂತ. ಮುಂದೆ ಬೇಕಾದ್ರೆ ಕಾಂಪ್ರಮೈಸ್, ನೋ ಕಾಂಪ್ರಮೈಸ್ ಅಂತ. ನನಗೇನು ನೀನು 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 ರಿಜಿಸ್ಟರ್ ಮಾಡಿ ಕೃಷ್ಣಾಕ್ ಬರ್ತೀನಿ ಅಂದೆ. ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಆಗಿದ್ರು, ಫೋನ್ ಮಾಡಿದ್ರು ನನಗೆ, ಎಲ್ಲಿದ್ರು ಬಸವನಗೌಡ್ರ ಬರ್ರಿ ಅಂತ. ಹಾ ಇವತ್ತು ಬರ್ತೀನಿ ಕೃಷ್ಣಾಕ ಅಂತ. ಹೋದೆ, ಅವ್ರೊಡ ಮಾತಾಡಿದೆ. ಇವತ್ತ ರಾಜ್ಯದಾಗ ಗೋ ಹತ್ಯೆ ನಿಷೇಧ ಮಾಡಿದವ್ರು ಯಾರಪ್ಪ ಅಂದ್ರೆ ಅದು ಬಸವರಾಜ ಬೊಮ್ಮಾಯಿ ಅಂತ ನಾವು ಅಭಿಮಾನಿ ಹೇಳ್ಬೇಕಾಗ್ತದೆ. ಮತಾಂತರ ನಿಷೇಧ ಕಾಯ್ದೆಯನ್ನು ತಂದವ್ರು ಯಾರಪ್ಪ ಅಂದ್ರೆ ಬಸವರಾಜ ಬೊಮ್ಮಾಯಿ ಅಂತ ಹೇಳ್ಬೇಕಾಗ್ತದೆ. ಎಲ್ಲ ಮೀಸಲಾತಿ ಒಳಗೆ ನೀವು ಯಾರು ತಪ್ಪು ತಿಳ್ಕೊಬೇಡ್ರಿ, ಎಲ್ಲಾ ಜಾತಿಗೆ ಸರಿ ಸಮಾನವಾಗಿ ಪಂಚಮಸಾಲಿ ಗಟ್ಟಿ ಅಲ್ಲ, ಆದಿಬುರುಜರು, ಕುಡುವಕ್ಕಲಿಗರು, ಮರಾಠರು, ಜೈನರು, ಎಲ್ಲ ಸಮುದಾಯಗಳಿಗೆ ಟೂ ಡಿ ಎತ್ ಕೊಟ್ಟರು, ಒಕ್ಕಲಿಗ ಸಮಾಜ ಟೂ ಸಿ ಎತ್ ಕೊಟ್ಟರು. ಒಳ ಮೀಸಲಾತಿ ಅಂತ ಏನ್ ಹೇಳ್ತಾರಲ್ಲ ನಾವು ಮಾಡಿ ಅಂತೇಳಿ, ಅದನ್ನ ಮೊದಲು ಮಾಡಿದವರೇ ಬಸವರಾಜ ಬೊಮ್ಮಾಯಿ. ಆದ್ರೆ ನಾವು ಅದನ್ನ ಸರಿಯಾಗಿ ಜನರಿಗೆ ಹೇಳಿಲ್ಲ ಅಂದ್ರೆ ಜನ ತಪ್ಪು ತಿಳ್ಕೊಂಡ್ರು, ಪಾಪರು ಅವ್ರಿಗೇನೋ ತಪ್ಪು ಕಲ್ಪನೆಯಾಗಿ ಇವತ್ತು ಒಂದು ಅನ್ಯಾಯ ಆಯ್ತು ಅಷ್ಟೇ. ಆದರೆ ಬೊಮ್ಮಾಯಿಯವರು ಇನ್ನೊಂದು ಕೆಲಸ ಮಾಡ್ಬೇಕಂದ್ರೆ ಒಂದು ದೊಡ್ಡ ಬ್ರೇಕ್ ಇತ್ತು. ಆ ಬ್ರೇಕು ಏನೋ ನನಗೂ ಪಾಪ ಭಾಳ ಸಲ ಹೇಳ್ತಿದ್ರು ಬೊಮ್ಮಾಯಿಯವರು, ಎಲ್ಲ ಮಾತಾಡಿ ಅಮಿತ್ ಶಾ ಕೂಡ ನಿಮ್ಮ ಮಿನಿಸ್ಟರ್ ಅದು ಫಿಕ್ಸ್ ಅನ್ನೋ, ಅದೇನೋ ಹೊಡಿಬೇಡ್ರಿ ಪಂಪ, ಇದು ಸಹಿ ಮಾಡಿ, ನಾನು ಕೆಲಸ ಮಾಡಿ ನಿಮ್ಮ ಮಂತ್ರಿ ನೀವು ಮಾಡೋದಿಲ್ಲ, ನನ್ನ ಗ್ಯಾರಂಟಿ ಐತಿ. ಆ ಭಗವಾನ್ ಶ್ರೀ ರಾಮನ ಸಾಕ್ಷಿ ಹೇಳ್ತಾರೆ, ನೀವು ನನ್ನ ಮಂತ್ರಿ ಮಾಡೋದಿಲ್ಲ. ಯಾಕಂದ್ರೆ ನೀವು ಮಂತ್ರಿ ಮಾಡ್ಬೇಕಂದ್ರೆ ಇನ್ನೊಬ್ಬ ಹೇಳ ನನ್ನ ಮಗನ ಮಂತ್ರಿ ಮಾಡಿದ್ರೆ ಯತ್ನಾಳ್ ಮಾಡಂದಾನ, ಮ್ಯಾಗಿನವ್ರು ಅವ್ನು ಮಾಡಬೇಡ್ತಾರ, ಅವ್ನು ಮಾಡಬೇಡ ಅಂದ್ರೆ ನನ್ನನ್ನು ಮಾಡೋದಿಲ್ಲ, ನೀವು ಪಂಪ್ ಹೊಡಿಬೇಡ್ರಿ, ನಮ್ಮ ಕೆಲಸ ಮಾಡ್ರಿ ಅಂತೇಳಿ. ಏನೇ ಇರಲಿ, ಇವತ್ತು ಬೊಮ್ಮಾಯಿಯವರು ವಿಧಾನಸಭೆ ಒಳಗಿದ್ದವ್ರು ಸ್ವಲ್ಪ ಮಾತಾಡೋರು ಇದ್ರು, ಏನಾರ ಅಂಕಿ ಸಂಖ್ಯೆ ಯಾರೂ ಇಲ್ಲೇ ಇಲ್ಲ ಅಲ್ಲಿ. ಏನಾರು ಬ್ಯಾಟಿಂಗ್ ಹೊಡಿಬೇಕಾದ್ರೆ ನಾನೇ ಹೊಡಿತಿರ್ತೀನಿ, ಅವ್ನು ಹಿಂಗೆ ಹೊಡಿತೀನಿ, ಅವ್ನು ಹಿಂಗೆ ಹೊಡಿತೀನಿ, ಹಂಗೆ ಹೊಡಿತೀನಿ. ಮನೆ ನೋಡಿದ್ರೆ ಸಿದ್ದರಾಮಯ್ಯನವ್ರಿಗೆ ನಮ್ಗಾಯ್ತು, ಏಯ್ ಯತ್ನಾಳ್ ಸುಮ್ಕೊಂಡ್ರ ಇನ್ನೊಂದು ಎಕ್ಸ್ಪೆಲ್ ಮಾಡ್ಯಾರ ಅಂತ ಹೇಳ್ಬೇಕು. ಹೌದ್ರಿ, ನಾನು ಮಾಡ್ಯಾರ, ನಿಮ್ಮನ್ನು ಸಿದ್ದರಾಮಯ್ಯ ದೇವರು ಎಕ್ಸ್ಪೆಲ್ ಮಾಡ್ಯಾರ ಅಂತ ಏನಂದೇ ತಿಳ್ಕೊಳ್ಬೇಕು ಸುಮ್ಮನೆ ಅಂದ್ರೆ ಏನು ಉತ್ತರ ಕೊಡ್ಬೇಕು ತಯಾರಿ ಮಾಡ್ಕೊಂಡು. ಇಲ್ಲ ಸರ್, ನಿಮ್ಮದು ಸನ್ಮಾನ್ಯ ದೇವೇಗೌಡರು ನಿಮ್ಮನ್ನು ಉಚ್ಚಾಟನೆ ಮಾಡ್ಯಾರ. ಹೌದು ಹೌದು, ಅದಕ್ಕೆ ನೀವು ಮುಖ್ಯಮಂತ್ರಿ ಆಗಿದ್ದೀರಿ. ನೀವು ದೇವೇಗೌಡ ತಮ್ಮ ಮಗನ ಉಚ್ಚಾಟನೆ ಮಾಡಿದ್ರೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದರು, ಕರೆಕ್ಟ್. ಅಲ್ಲಿಂದ ಯಡಿಯೂರಪ್ಪನ ಉಚ್ಚಾಟನೆ ಮಾಡಿದ್ರೆ ಮುಖ್ಯಮಂತ್ರಿ ಆದರು. ಮುಂದಿನ ಸಲ ಇಪ್ಪತ್ತೆಂಟರ ಉಚ್ಚಾಟನೆ ಆದಾಗ.